ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. 2nd PUC ಸೋಷಿಯಾಲಜಿಯಲ್ಲಿ 18 ತಾರೀಕಿಗೆ ವಾರ್ಷಿಕ ಪರೀಕ್ಷೆ ನಡೀತಾ ಇದೆ. ಆಲ್ರೆಡಿ ನಾನು ಹಿಂದಿನ ಎರಡು ವಿಡಿಯೋದಲ್ಲಿ 1 ಅಂಕ, 2 ಅಂಕ ಮತ್ತು 5 ಅಂಕದ ಎಲ್ಲ ಪ್ರಶ್ನೆ ಮತ್ತು ಉತ್ತರಗಳನ್ನು ಹಾಕಿದ್ದೆ. ಸೊ ಭಾಳ ಕಮೆಂಟ್ ಇತ್ತು, ಸರ್ 10 ಮಾರ್ಕ್ಸ್ ಕ್ವಶನ್ಸ್ಗಳನ್ನು ಕೊಡಿ ಅಂತ. ಸೊ ಇಲ್ಲಿನೂ ಕೂಡ 10 ಮಾರ್ಕ್ಸ್ ಕ್ವಶನನ್ನು ತಂದಿದ್ದೀನಿ. ಸೊ ವಿಡಿಯೋನ ಲೈಕ್, ನಿಮ್ಮ ಗೆಳೆಯರಿಗೆ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಸೊ ಎಲ್ಲ ಅಂತೂ 2nd PUದಲ್ಲಿ ನೋಡ ಭಾಳಷ್ಟು ಜನ ನಮಗೆ ವ್ಯೂಸನ್ನು ತಂದು ಕೊಟ್ಟರು, ಎಲ್ಲರಿಗೂ ಕೂಡ thanks ಅಂತ ಹೇಳ್ತಾ, ಫಸ್ಟ್ ವೆರಿ ಪಾಪ್ಯುಲರ್ ಕ್ವಶನ್, ಜನಸಂಖ್ಯಾಶಾಸ್ತ್ರ ಎಂದರೇನು ಮತ್ತು ಜನಸಂಖ್ಯಾ ಶಾಸ್ತ್ರೀಯ ಚಿತ್ರಣದ ಲಕ್ಷಣಗಳು. ಸೊ ಫಸ್ಟ್ ನೆನಪಿಟ್ಕೊಡ್ರಿ ಜನಸಂಖ್ಯಾಶಾಸ್ತ್ರದ ಅರ್ಥ ಇಲ್ಲಿ ಕೊಟ್ಟಿದ್ದಾರೆ. ಜನಸಂಖ್ಯಾಶಾಸ್ತ್ರವು ಜನಸಂಖ್ಯೆಯ ಗಾತ್ರ, ಜನನ, ಮರಣ ಮತ್ತು ವಲಸೆಯ ಪ್ರಕಾರಗಳು, ಸ್ತ್ರೀ ಪುರುಷರ ಸಾಪೇಕ್ಷ ಪ್ರಮಾಣವನ್ನೊಳಗೊಂಡಂತೆ ವಿವಿಧ ವಯೋಮಾನಗಳಿಗೆ ಸಂಬಂಧಿಸಿದ ಜನಸಮೂಹದ ರಚನೆ ಹಾಗೂ ಸಂಯೋಜನೆ ಮುಂತಾದ ಅಂಶಗಳಿಗೆ ಸಂಬಂಧಿಸಿದ ಪ್ರಕ್ರಿಯೆಗಳು ಮತ್ತು ಒಲವುಗಳನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವೇ ಜನಸಂಖ್ಯಾಶಾಸ್ತ್ರ. ಇನ್ನು ಜನಸಂಖ್ಯಾಶಾಸ್ತ್ರದ ಲಕ್ಷಣಗಳಲ್ಲಿ ನೆನಪಿಟ್ಕೋಬೇಕು: ಭಾರತೀಯ ಜನಸಂಖ್ಯೆಯ ಗಾತ್ರ ಮತ್ತು ಬೆಳವಣಿಗೆ, ಭಾರತೀಯ ಜನಸಂಖ್ಯೆಯ ವಯೋರಚನೆ, ಭಾರತದಲ್ಲಿ ಇಳಿಮುಖವಾಗುತ್ತಿರುವ ಲಿಂಗಾನುಪಾತ, ಜನನ ಪ್ರಮಾಣ ಮತ್ತು ಮರಣದ ಪ್ರಮಾಣ, ಭಾರತದಲ್ಲಿ ಹೆಚ್ಚುತ್ತಿರುವ ಸಾಕ್ಷರತಾ ಪ್ರಮಾಣ, ಹೆಚ್ಚುತ್ತಿರುವ ಗ್ರಾಮೀಣ ಮತ್ತು ನಗರ ವ್ಯತ್ಯಾಸಗಳು ಅನ್ನೋದಕ್ಕಂಥ ಪಾಯಿಂಟ್ಸ್ಗಳನ್ನು ಬರೆದ್ರೆ ಸೊ ನಿಮಗೆ 10 ಮಾರ್ಕ್ಸ್ ಕೊಡ್ತಾರೆ. ಸೊ ಪ್ರತಿಯೊಂದನ್ನು ಕೂಡ ನೀವೇನು ಮಾಡ್ರಪ್ಪ ಅಂದ್ರೆ ಸ್ವಲ್ಪ ವಿವರಣೆ ಮಾಡಿಕೊಡ್ರಿ. ಸೊ ನಾನು ಆಲ್ರೆಡಿ ಅದನ್ನು ಕೊಟ್ಟಿದ್ದೀನಿ. ಮೇನ್ ಅಷ್ಟೇನಿಲ್ಲ, ಪ್ರತಿ ಪಾಯಿಂಟು ಒಂದು 4ರಿಂದ 5 ಸಾಲುಗಳಲ್ಲಿ ನೀವು ವಿವರಣೆಗಳನ್ನು ಮಾಡಿದರೂ ಕೂಡ ಆರಾಮಾಗಿ 10 ಮಾರ್ಕ್ಸನ್ನು ನೀವು ಏನು ಮಾಡ್ತೀರಪ್ಪ ಅಂದರೆ ಈಸಿಯಾಗಿ ಪಡಿತೀರಿ. ಬಟ್ ಎರಡು ಕ್ವಶನ್ 10 ಮಾರ್ಕ್ಸಿಗೆ ಬರೋದದ. ಸೊ ಯಾವ ಕ್ವಶನಲ್ಲಿ ಹೆಚ್ಚು ಪಾಯಿಂಟ್ಸ್ ಇರ್ತಾವು, ಯಾವ ಕ್ವಶನ್ ಈಸಿ ಇರ್ತಾವು, ಅದನ್ನು ಚಾಯ್ಸ್ ಮಾಡಿ ನೀವೇನು ಮಾಡಿರಿ ಬರೀರಿ. ಯಾಕಂದ್ರೆ ಅಲ್ಲಿ ಅಂಕಗಳನ್ನು ಕಳೆದುಕೊಳ್ಳಲಿಕ್ಕೆ ಹೋಗಬೇಡ್ರಿ. ಸೊ ಇಲ್ಲಿ ಫಸ್ಟ್ ಪೀಠಿಕೆ ಬರಿಬೇಕು, ಆಮೇಲೆ ಅದರ ಅರ್ಥ ಬರಿಬೇಕು, ಲಕ್ಷಣಗಳು ಬರೆದು ಲಾಸ್ಟ್ ಉಪಸಂಹಾರವನ್ನು ಬರಿಬೇಕು. ಇನ್ನು ಮುಂದಿನ ಪ್ರಶ್ನೆ, ಸ್ವತಂತ್ರ ಭಾರತದಲ್ಲಿ ಜಾತಿ ವ್ಯವಸ್ಥೆಯಲ್ಲಿ ಉಂಟಾದ ಬದಲಾವಣೆಗಳು. ಇಲ್ಲಿನೂ ಕೂಡ ಫಸ್ಟ್ ನೀವು ಏನು ಬರಿಬೇಕಪ್ಪ ಅಂದ್ರೆ ಪೀಠಿಕೆ ಬರಿಬೇಕು. ಹಿಂದೂ ಧರ್ಮದ ಪ್ರತಿಯೊಬ್ಬರ ಜೀವನ ಪ್ರಮುಖವಾಗಿ 3 ಅವಸ್ಥೆಗಳಿಂದ ಪ್ರಭಾವಿತವಾಗಿದೆ. ಅದು ಅವಿಭಕ್ತ ಕುಟುಂಬ, ಜಾತಿ ವ್ಯವಸ್ಥೆ, ಗ್ರಾಮೀಣ ಸಮುದಾಯ. ಸೊ ನೆಕ್ಸ್ಟ್ ಜಾತಿಯ ಒಂದು ವ್ಯಾಖ್ಯವನ್ನು ಬರೀರಿ. ಸಾಮಾನ್ಯ ಹೆಸರು ಪುರಾಣ ಪುರುಷನೊಬ್ಬನ ಮೂಲವುಳ್ಳ ವಂಶಾವಳಿಯ ಆಧಾರ ಒಂದೇ ವೃತ್ತಿಯನ್ನು ಕೈಗೊಳ್ಳುವ ಏಕರೂಪ ಸಮುದಾಯವೇ ಅದು ಜಾತಿ. ಇನ್ನು ಜಾತಿಯಲ್ಲಿರ್ತಕ್ಕಂಥ ಬದಲಾವಣೆಗಳಲ್ಲಿ ಫಸ್ಟ್ ಬರೀತಕ್ಕಂಥದ್ದು ಯಾವುದಪ್ಪ ಅಂದ್ರೆ ಎರಡು, ಒಂದು ಜಾತಿ ವ್ಯವಸ್ಥೆಯಲ್ಲಿಯ ಕಾರ್ಯಾತ್ಮಕ ಬದಲಾವಣೆಗಳು, ಎರಡನೇದು ಜಾತಿ ವ್ಯವಸ್ಥೆಯಲ್ಲಿನ ಪಾತ್ರದಲ್ಲಾದ ಬದಲಾವಣೆಗಳು. ಸೊ ಫಸ್ಟ್ ನೋಡ್ಕೊಡ್ರಿ, ಕಾರ್ಯದಲ್ಲಾಗತಕ್ಕಂಥ ಬದಲಾವಣೆಗಳು ಯಾವ್ಯಾವ ಇದಾವ. ಸೊ ವ್ಯಕ್ತಿಯ ಆಯ್ಕೆಗಳು ಮುಕ್ತ, ಜಾತಿ ಪಂಚಾಯತಿಗಳು ನಶಿಸಿವೆ, ಸಹಭೋಜನದ ನಿರ್ಬಂಧ ಸಡಿಲು, ಜಾತಿಯ ದೈವ ಸೃಷ್ಟಿ ಎಂಬ ನಂಬಿಕೆ ಬದಲಾವಣೆ, ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ದೊರೆತ ಪ್ರಾಧಾನ್ಯತೆ. ಇದು ಏನಪ್ಪ ಅಂತಂದ್ರೆ ಮುಖ್ಯ. ಇನ್ನು ಜಾತಿ ವ್ಯವಸ್ಥೆ ಪಾತ್ರದಲ್ಲಾದ ಬದಲಾವಣೆಗಳಂದ್ರೆ ಜಾತಿ ಆಧಾರಿತ ಚುನಾವಣೆ, ಹೆಚ್ಚುತ್ತಿರುವ ಜಾತಿ ಪ್ರಜ್ಞೆ ಮತ್ತು ಜಾತಿ ಸಂಘಟನೆ, ಆಧುನಿಕ ಸಂಪರ್ಕ ಮತ್ತು ಸಂವಹನ ಮಾಧ್ಯಮಗಳ ಪ್ರಭಾವ, ಆಧುನಿಕ ಶಿಕ್ಷಣದ ಪ್ರಭಾವ. ಇದನ್ನು ನೀವೇನು ಮಾಡೋದು ಬರೆದು ಸೊ ಲಾಸ್ಟ್ ಉಪಸಂಹಾರ ಅಂತ ಬರೆದ್ರೆ 10 ಮಾರ್ಕ್ಸ್ ನಿಮಗೆ ಕೊಡ್ತಾರೆ. ಇನ್ನು ಮುಂದಿನ ಪ್ರಶ್ನೆ ಏನಪ್ಪ ಅಂದ್ರೆ ಭಾರತದಲ್ಲಿ ಬುಡಕಟ್ಟು ಕಲ್ಯಾಣ ಕಾರ್ಯಕ್ರಮಗಳನ್ನು ಕೇಳಿದ್ದಾರೆ.
ಇದರಲ್ಲಿ ಫಸ್ಟ್ ಬರ್ತಕ್ಕಂಥದ್ದು ಆರ್ಥಿಕ ಕಾರ್ಯಕ್ರಮಗಳು ಬರ್ತಾವೆ. ಆರ್ಥಿಕ ಕಾರ್ಯಕ್ರಮಗಳಲ್ಲಿ ಒಂದನೇದು ಬರೋದೇ 20 ಅಂಶಗಳ ಕಾರ್ಯಕ್ರಮ, ಎರಡನೇದು ಲ್ಯಾಂಪ್ಸ್ ಮತ್ತು ಟ್ರೈಫೆಡ್ಗಳ ಸ್ಥಾಪನೆ. ಸೊ ಅದನ್ನು ನೋಡ್ಕೊಡ್ರಿ, ಅದು ಇಂಪಾರ್ಟೆಂಟ್ ಅದ. ಆಮೇಲೆ ಮೂರನೇದು ಬರೋದು ಕೃಷಿ ಕಾರ್ಯಕ್ಕೆ ನೆರವು ಬರ್ತದೆ. ಆಮೇಲೆ ಶೈಕ್ಷಣಿಕ ಕಾರ್ಯಕ್ರಮಗಳು ಬರ್ತಾವೆ. ಇವೆಲ್ಲವುಗಳನ್ನು ನೀವೇನು ಮಾಡಬೇಕು, ಬರಿಬೇಕು. ಸಂಶೋಧನಾ ಕಾರ್ಯಕ್ರಮಗಳು ಬರ್ತಾವೆ, ಆರೋಗ್ಯ, ವಸತಿ, ಇತರೆ ಯೋಜನೆಗಳು ಬರ್ತಾವೆ. ಇವೆಲ್ಲವುಗಳನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ರಿ. ಇನ್ನು ಮುಂದಿನ ಪ್ರಶ್ನೆ, ಭಾರತದಲ್ಲಿ ಕೃಷಿ ಮತ್ತು ಆರ್ಥಿಕ ಸಮಸ್ಯೆಗಳನ್ನು ವಿವರಿಸಿರಿ. ಸೊ ಭಾರತೀಯ ಗ್ರಾಮಗಳಲ್ಲಿ ಏನೆಲ್ಲ ಕೃಷಿ ಮತ್ತು ಆರ್ಥಿಕ ಸಮಸ್ಯೆಗಳದಾವ ಅಂದ್ರೆ ಅದು ಅಸಮಾನತೆ ಕಂಡು ಬರ್ತದೆ, ತಾರತಮ್ಯದ ನೀತಿಗಳು ಕಂಡು ಬರ್ತಾವ, ಕೃಷಿ ಕ್ಷೇತ್ರದ ಸಂದಿಗ್ಧ ಸ್ಥಿತಿ ಬರ್ತದೆ, ವ್ಯವಸಾಯಕ್ಕೆ ತಗಲುವ ಖರ್ಚಿನ ವೆಚ್ಚ ಹೆಚ್ಚಳ ಮತ್ತು ಪರಿಸರ ನಾಶ ಬರ್ತದೆ. ಆಮೇಲೆ ರಾಜ್ಯದಿಂದ ಕಲ್ಯಾಣ ಕಾರ್ಯಕ್ರಮಗಳನ್ನು ಉದ್ದೇಶಪೂರ್ವಕವಾಗಿ ಹಿಂಪಡೆಯುವಿಕೆ, ಜಾಗತೀಕರಣದ ಸ್ಪರ್ಧೆ ಮತ್ತು ದೊಡ್ಡ ಬಂಡವಾಳಶಾಹಿಗಳಿಂದ ಆಗುವ ಶೋಷಣೆ ಅಂತ ಬರೀರಿ. ಆಮೇಲೆ ಸಂಕೀರ್ಣ ಬ್ಯಾಂಕಿಂಗ್ ನಿಯಮಗಳು ಮತ್ತು ಸಾಂಸ್ಥಿಕ ಮೂಲಗಳಿಂದ ಸಾಲದ ಲಭ್ಯತೆ ಅನ್ನೋದನ್ನು ಬರೀರಿ. ಆಮೇಲೆ ಸಹಕಾರಿ ವಲಯದ ವೈಫಲ್ಯತೆ, ಅಂತರ್ಜಲದ ಮೇಲಿನ ಅತಿಯಾದ ಅವಲಂಬನೆ, ಬರಪೀಡಿತ ಪ್ರದೇಶಗಳ ಹೆಚ್ಚಳ, ಇದು ಇಂಪಾರ್ಟೆಂಟ್ ಇದಾವೆ ನೋಡ್ಕೊಡ್ರಿ. ಇನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕಲ್ಯಾಣಕ್ಕಾಗಿ ಸಂವಿಧಾನಿಕ ಕ್ರಮಗಳು, 10 ಸಂವಿಧಾನಿಕ ಕ್ರಮಗಳನ್ನೇ ಕೇಳಿದಾರೆ. ಬಟ್ ಆದರೂ ಕೂಡ ಸ್ವಲ್ಪ ಏನಾದರೂ ಟ್ರಿಕ್ಸ್ ಇಟ್ಕೊಂಡು ನೆನಪಿಟ್ಕೊಡ್ರಿ, ಇಲ್ಲಾಂದ್ರೆ ಇದನ್ನು ನೀವು ಸ್ಕಿಪ್ಪುಗಳನ್ನು ಕೂಡ ಮಾಡ್ಬೋದು. ಯಾಕಂದ್ರೆ ಪ್ರತಿ ಕಲಮು ಮತ್ತು ಪ್ರತಿ ಕಲಮದಲ್ಲಿ ಏನಿದೆ ಅನ್ನೋದನ್ನೇ ಕೇಳಿದ್ದಾರೆ. ಇಷ್ಟೇನು ಭಾಳ ಸಮಸ್ಯೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಈ ಪ್ರಶ್ನೆಗಳನ್ನು ಸ್ಕಿಪ್ಪು ಮಾಡಿಬಿಡ್ರಿ. ಇನ್ನು ಭಾರತದ ನಗರಗಳ ಸಮಸ್ಯೆಗಳನ್ನೇ ಕೇಳಿದ್ದಾರೆ ನೋಡ್ರಿ, ಭಾಳ ಸಮಸ್ಯೆಗಳು ಬರ್ತಾವೆ. ಒಂದನೇದು ನಗರದ ಅರ್ಥ ಬರೀರಿ. ನಗರದ ಅರ್ಥ ಅಂದ್ರೆ ಸಾಮಾನ್ಯವಾಗಿ 5,000ಕ್ಕಿಂತ ಹೆಚ್ಚು ಜನಸಂಖ್ಯೆಯುಳ್ಳ ಮತ್ತು ಕೃಷಿಯೇತರ ಚಟುವಟಿಕೆಗಳನ್ನು ಅವಲಂಬಿಸಿರುವ ಮಾಧ್ಯಮಿಕ ಸಂಬಂಧವುಳ್ಳ ವೈವಿಧ್ಯಮಯ ಜೀವನ ವಿಧಾನವುಳ್ಳ ಜನವಸತಿಯೇ ನಗರ. ಇನ್ನು ಇಲ್ಲಿ ಮುಖ್ಯವಾಗಿ ಸಮಸ್ಯೆಗಳು ಒಂದನೇದು ಏನು ಬರ್ತದಪ್ಪ ಅಂದ್ರೆ ನಗರದಲ್ಲಿ ಬಡತನ, ಎರಡನೇದು ಕೊಳಚೆ ಪ್ರದೇಶ, ಮೂರನೇದು ನಗರ ವಸತಿ ಸಮಸ್ಯೆ, ನಾಲ್ಕನೇದು ಶುಚಿತ್ವ ಮತ್ತು ಮಾಲಿನ್ಯ, ಐದನೇದು ಸಂಚಾರ ದಟ್ಟಣೆ ಸಮಸ್ಯೆ, ಆರನೇದು ನೀರಿನ ಪೂರೈಕೆ ಮತ್ತು ಒಳಚರಂಡಿ ಸಮಸ್ಯೆ, ಏಳನೇದು ಕೈಗಾರಿಕೆ ಅಪಘಾತಗಳು ಮತ್ತು ರೋಗಗಳು. ಸೊ ಇಷ್ಟು ನೀವೇನು ಮಾಡ್ಕೋಬೇಕು, ಪ್ರತಿಯೊಂದನ್ನು ಒಂದು ನಾಲ್ಕು ನಾಲ್ಕು ಸಾಲುಗಳಲ್ಲಿ ನೀವು ಬರೆದ್ರೆ ಸೊ ನಿಮ್ಮ ಪ್ರಶ್ನೆ ಉತ್ತರ ಸರಿ ಆಗ್ತದೆ. ಪ್ರಶ್ನೆ ಚಾಯ್ಸ್ ಮಾಡುವತ್ನಾಗ ಪಾಯಿಂಟ್ಸ್ ಇರೋ ಚಾಯ್ಸ್ ಮಾಡ್ಕೊಡ್ರಿ, ಈಸಿ ಇರೋ ಚಾಯ್ಸ್ ಮಾಡ್ಕೊಡ್ರಿ, ಒಟ್ಟ ಸಮಸ್ಯೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಸ್ಕೋರ್ ಆಗೋದು ಅಲ್ಲೇ ಇರ್ತದೆ. ಓಕೆನಾ? ನಿಮ್ದು ಎಷ್ಟು ಸ್ಕೋರಿಂಗ್ ಇರ್ತದೆ ಅದ್ರ ಮೇಲೆ ಡಿಪೆಂಡ್ ಇರ್ತದೆ. ಇನ್ನು ವೈವಿಧ್ಯತೆಯ ಅರ್ಥ ಮತ್ತು ವೈವಿಧ್ಯತೆಯ ಮುಖ್ಯ ಲಕ್ಷಣಗಳನ್ನ ಕೇಳಿದ್ದಾರೆ. ವೈವಿಧ್ಯತೆ ಅಂದ್ರೆ ಏನಪ್ಪ ಅಂದ್ರೆ ಜನಸಮೂಹವೊಂದರಲ್ಲಿ ಭೌಗೋಳಿಕ, ಧಾರ್ಮಿಕ, ಭಾಷೆ, ಜನಾಂಗಗಳಲ್ಲಿ ಸಾಮೂಹಿಕವಾದ ವ್ಯತ್ಯಾಸಗಳು ಅಥವಾ ಭಿನ್ನತೆಗಳನ್ನೇ ನಾವೇನಂತೀವಿ, ವೈವಿಧ್ಯತೆ ಅಂತ ಕರಿತೀವಿ. ಇದರ ಲಕ್ಷಣಗಳು ಎಷ್ಟದವಪ್ಪ ಅಂತಂದ್ರೆ 5 ಲಕ್ಷಣಗಳು ಬರ್ತಾವೆ. ಭೌಗೋಳಿಕ ವೈವಿಧ್ಯತೆ, ಭಾಷಾ ವೈವಿಧ್ಯತೆ, ಧಾರ್ಮಿಕ ವೈವಿಧ್ಯತೆ, ಸಾಂಸ್ಕೃತಿಕ ವೈವಿಧ್ಯತೆ, ಜನಾಂಗೀಯ ವ್ಯತ್ಯಾಸ. ಸೊ ಪ್ರತಿಯೊಂದನ್ನು ಕೂಡ ನೀವು ಎಂಟೆಂಟು ಸಾಲುಗಳಲ್ಲಿ ಬರೀಬೇಕು, ಯಾಕಂದ್ರೆ 5 ಪಾಯಿಂಟ್ಸ್ ಇದಾವೆ. ಸೊ 5 ಪಾಯಿಂಟ್ಸ್ ಇರೋದ್ರಿಂದ ನೀವು ಏನು ಮಾಡಬೇಕು, ಎಕ್ಸ್ಪ್ಲನೇಷನನ್ನು ಹೆಚ್ಚು ಮಾಡಬೇಕಾಗ್ತದೆ.
ವಿವಿಧ ಭಾಷೆಗಳಲ್ಲಿ ಬರಿಬೇಕು. ಆಮೇಲೆ ಧಾರ್ಮಿಕ ವಿವಿಧತೆಯಲ್ಲಿ ಬೇರೆ ಬೇರೆ ಧರ್ಮದ ಸಂಸ್ಕೃತಿ, ಆಚಾರ ವಿಚಾರಗಳಲ್ಲಿ ಬೇರೆ ಬೇರೆ ಇದೆ ಅನ್ನೋದನ್ನು ಸೂಚಿಸಬೇಕು. ಸಾಂಸ್ಕೃತಿಕ ಅಂದ್ರೆ ಜನ ಆಚರಿಸ್ತಕ್ಕಂಥ ಹಬ್ಬ ಆಚರಣೆ, ಸಂಸ್ಕೃತಿ, ಜೀವನ ವಿಧಾನ, ಆಹಾರ ಪದ್ಧತಿ, ಉಡುಪು ಅವುಗಳನ್ನು ಬರಿಬೇಕು. ಜನಾಂಗಿ ಅಂದ್ರೆ ಧರ್ಮ, ಭಾಷೆ, ಸಾಂಸ್ಕೃತಿಕ ಪರಂಪರೆಗಳನ್ನು ಬರೀರಿ. ಇನ್ನು ಜಾತಿ ಅಂದರೇನು, ಜಾತಿಯ ಲಕ್ಷಣಗಳನ್ನ ಕೇಳಿದಾರೆ. ಸೊ ಜಾತಿಯ ಬಗ್ಗೆ ಅರ್ಥ, ಸಾಮಾನ್ಯ ಹೆಸರು, ಪುರಾಣ ಪುರುಷನೊಬ್ಬನ ಮೂಲವುಳ್ಳ ವಂಶಾವಳಿಯ ಆಧಾರ, ಒಂದೇ ವೃತ್ತಿಯನ್ನು ಕೈಗೊಳ್ಳುವ ಏಕರೂಪಿ ಸಮುದಾಯವೇ ಜಾತಿ. ಸೊ ಜಾತಿಯ ಲಕ್ಷಣಗಳಲ್ಲಿ ಫಸ್ಟ್ ಬರ್ತಕ್ಕಂಥದ್ದು ಜಾತಿ ಸಮಾಜದ ಹೋಳು ಹೋಳಾದ ಭಾಗವಾಗಿದೆ. ಎರಡನೇದು ಶ್ರೇಣೀಕೃತವಾಗಿದೆ. ಮೂರನೇದು ಆಹಾರ ಮತ್ತು ಸಾಮಾಜಿಕ ಸಂಸರ್ಗಗಳಿಗೆ ಸಂಬಂಧಿಸಿದ ನಿರ್ಬಂಧ. ನಾಲ್ಕನೇದು ನಾಗರಿಕ ಮತ್ತು ಧಾರ್ಮಿಕ ಅನರ್ಹತೆಗಳು ಮತ್ತು ವಿವಿಧ ವರ್ಗದವರಿಗಿದ್ದ ಸೌಲಭ್ಯಗಳು. ಐದು ವೃತ್ತಿ ಆಧಾರಿತ ನಿರ್ಬಂಧಗಳು. ಆರನೇದು ವೈವಾಹಿಕ ನಿರ್ಬಂಧಗಳು. ಇಷ್ಟು ನೀವು ಏನು ಮಾಡ್ರಿ ಬರೀರಿ. ಇನ್ನು ಅಸ್ಪೃಶ್ಯತೆ ನಿವಾರಣೆಯಲ್ಲಿ ಮಹಾತ್ಮ ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರ ಪಾತ್ರ ಅಂತ ಕೇಳ್ತಾರೆ. ಸೊ ಫಸ್ಟ್ ಗಾಂಧೀಜಿ ಅವರ ಪಾತ್ರಗಳನ್ನು ಕೂಡ ಗಾಂಧೀಜಿ ಅವರ ಒಂದು ಹರಿಜನ ಮತ್ತು ಯಂಗಿಟ್ಲಿ ಪತ್ರಿಕೆ ಬರೀರಿ. ಅಸ್ಪೃಶ್ಯರನ್ನ ಹರಿಜನ ಅಂತ ಕರೆದ್ರ ಅಂತಕ್ಕಂಥದ್ದನ್ನ ಪಾಯಿಂಟ್ಸ್ಗಳನ್ನ ಬರೀರಿ. ಆಮೇಲೆ ಇಲ್ಲಿನೂ ಕೂಡ ಅಂಬೇಡ್ಕರ್ ಅವ್ರದ್ದು ಕೂಡ ಏನು ಬರೀಬೇಕು ಅಂದ್ರೆ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ ಅನ್ನೋದನ್ನು ಕೊಟ್ಟರು, ಸಾಂವಿಧಾನಿಕ ರಕ್ಷಣೆಗಳನ್ನು ಕೊಟ್ಟರು, ಸ್ವಗೌರವ ಆಂದೋಲನ ನಡೆಸಿದ್ರು, ಬಹಿಷ್ಕೃತ ಹಿತಕಾರಿಣಿ ಸಭಾ ಪತ್ರಿಕೆಯನ್ನು ಮಾಡಿದರು. ಇವೆಲ್ಲವುಗಳನ್ನು ನೀವು ಅಂಬೇಡ್ಕರ್ ಅವರ ಪಾತ್ರದಲ್ಲಿ ಬರೀರಿ. ಇನ್ನು ಭಾರತೀಯ ಗ್ರಾಮಗಳ ಸಾಮಾಜಿಕ ಸಮಸ್ಯೆಗಳು ಬಹಳ ಈಸಿ ಅದ. ಒಂದನೇದು ಅನಕ್ಷರತೆ ಬರ್ತದ, ಎರಡನೇದು ಬಡತನ ಬರ್ತದ, ಮೂರನೇದು ಆರೋಗ್ಯದ ಸಮಸ್ಯೆಗಳು ಬರ್ತಾವ. ಇಷ್ಟು ಬರೆದ್ರೆ ಕೂಡ ನೀವು ಆರಾಮಾಗಿ ಏನು ಮಾಡ್ಬೋದಪ್ಪ ಅಂದ್ರೆ 10 ಮಾರ್ಕ್ಸ್ ಕ್ವಶನ್ಗಳನ್ನ ಈಸಿಯಾಗಿ ಬರಿಬೋದು. ಬಟ್ ಬರೆಯುವಾಗ ಮಾತ್ರ ಪೀಠಿಕೆ, ಅಂಶಗಳು, ಉಪಸಂಹಾರ ಹಾಕಿ ಒಂದು 2ರಿಂದ 2.5 ಪೇಜ್ಗಳನ್ನು ನೀವು ಏನು ಮಾಡಬೇಕು, 10 ಮಾರ್ಕ್ಸಿಗೆ ಬರಿಬೇಕು. ಅಂದ್ರೆ ಮಾತ್ರ ನಿಮಗೆ 10ಕ್ಕೆ 10 ಮಾರ್ಕ್ಸ್ ಏನು ಮಾಡ್ತಾರಪ್ಪ ಅಂದ್ರೆ ಕೊಡ್ತಾರೆ. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ.